ನೋಡಿ, Bangalore ಇನ Gandhi Nagar ದ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವೈಟ್ ಟಾಪಿಂಗ್ ಕಾಮಗಾರಿಯ ಗುದ್ದಲಿ ಪೂಜೆ ನಡೆಯಿತು. CM Siddaramaiah ಅವರು ಈ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ದಿನೇಶ್ ಗುಂಡೂರಾವ್ ಜೊತೆಗೆ ಹಲವು ಶಾಸಕರು ಸಿಎಂಗೆ ಸಾಥನ್ನ ಕೊಟ್ಟಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇವತ್ತು CM Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವ ದಿನೇಶ್ ಗುಂಡೂರಾವ್ ಅವರು Gandhi Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 58.44 ಕೋಟಿ ರೂಪಾಯಿಗಳಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿಗಳಿಗೆ ಸೇರಿದಂತೆ ವಿವಿಧ ಸಮಗ್ರ ರಸ್ತೆಗಳ ಅಭಿವೃದ್ಧಿಯ ವಿಚಾರಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ನನಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂತದ್ದು ಇದು ಬಿವಿಕೆ ಅಯ್ಯಂಗಾರ್ ರಸ್ತೆ. ಈ ರಸ್ತೆಯಲ್ಲಿ ದಿನನಿತ್ಯ ಅನೇಕ ರೀತಿಯ ಸಾಕಷ್ಟು ವ್ಯಾಪಾರ ವಹಿವಾಟುಗಳು ಸಾಕಷ್ಟು ಆಗುತ್ತೆ. ಇಲ್ಲಿರುವಂತಹ ರಸ್ತೆ ಸಮಸ್ಯೆಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ರಸ್ತೆ ಗುಂಡಿಗಳ ವಿಚಾರ ಆಗಿರ್ಬೋದು, ಇವೆಲ್ಲವಕ್ಕೂ ಕೂಡ ಒಂದು ಮುಕ್ತಿ ಕೊಡಬೇಕು ಅನ್ನೋಂತ ಕಾರಣಕ್ಕಾಗಿ ವೈಟ್ ಟ್ಯಾಪಿಂಗ್ ಒಂದು ರಸ್ತೆಯನ್ನ ಮಾಡಬೇಕು. 2023-24ನೇ ಸಾಲಿನ Karnataka ಸರ್ಕಾರದ ಅನುದಾನದ ಅಡಿಯಲ್ಲಿ Gandhi Nagar ದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದ ವೈಟ್ ಟಾಪಿಂಗ್ ಮತ್ತು ಸಮಗ್ರ ರಸ್ತೆಯ ಅಭಿವೃದ್ಧಿ ಕಾಮಗಾರಿಯನ್ನ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಈ ಕಾಮಗಾರಿಯಲ್ಲಿ ಇಲ್ಲಿ ಒಟ್ಟು 8 ರಸ್ತೆಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಬಿಟಿ ರಸ್ತೆ, ರಂಗಸ್ವಾಮಿ ದೇವಸ್ಥಾನದ ರಸ್ತೆ, ಸುಲ್ತಾನ್ ಪೇಟೆ, ಕಿಲಾರಿ ರಸ್ತೆ, ಆಸ್ಪತ್ರೆ ರಸ್ತೆ ಮತ್ತು ಧನ್ವಂತರಿ ರಸ್ತೆ, ಟ್ಯಾಂಕ್ ಬಂಡಿ ರೋಡ್, ಮೌರ್ಯ ಜಂಕ್ಷನ್, ಈ ರೀತಿ ಅನೇಕ ಕಡೆಗೆ ವೈಟ್ ಟ್ಯಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಚಿಕ್ಕಪೇಟೆ ಆಗಿರ್ಬೋದು, Gandhi Nagar ಆಗಿರ್ಬೋದು, ಅದೇ ರೀತಿಯಾಗಿ ರೇಸ್ ಕೋರ್ಸ್ ರಸ್ತೆ, ಎಲ್ಲ ರೀತಿಗೆ ವೈಟ್ ಟಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಹಾಗಾಗಿನೇ ಇವತ್ತು CM Siddaramaiah ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನಿಮಗೆ ದೃಶ್ಯದಲ್ಲಿ ತೋರಿಸ್ತೀವಿ, ಈ ರೀತಿಯ ಪರಿಸ್ಥಿತಿಗಳು ಇರುವಂತ ಕಾರಣಕ್ಕಾಗಿನೇ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ ಸರ್ಕಾರ ಮುಂದಾಗಿದೆ. ಆದ್ರೆ ವೈಟ್ ಟಾಪಿಂಗ್ ಎಷ್ಟರ ಮಟ್ಟಿಗೆ ಎಷ್ಟು ಬೇಗ ಮುಗಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂತಂದ ಹೇಳಿದ್ರೆ ಈಗಾಗ್ಲೇನೆ ಜೆಸಿ ರಸ್ತೆಯಲ್ಲಿ ವೈಟ್ ಟಾಪಿಂಗ್ ರಸ್ತೆಯನ್ನ ಮಾಡ್ತೀವಿ ಅಂತಂದೇಳಿ ರಸ್ತೆ ಆಗದು ಸರಿಸುಮಾರು 1.5 ತಿಂಗಳ ಮೇಲಾಯ್ತು. ಯಾವುದೇ ರೀತಿಯ ಕೆಲಸದ ವೇಗಗತಿ ಪಡ್ಕೊಂಡಿಲ್ಲ. ವೇಗದ ಗತಿ ಆಗದ ಕಾರಣಕ್ಕಾಗಿ, ವೈಟ್ ಟಾಪಿಂಗ್ ಬೇಗದ ಮುಗಿಯದ ಕಾರಣಕ್ಕಾಗಿ ಟೌನ್ ಹಾಲು, ಕಾರ್ಪೊರೇಷನ್ ಸುತ್ತಮುತ್ತಲೂ ಕೂಡ ಅನೇಕ ರೀತಿಯ ಟ್ರಾಫಿಕ್ ಸಮಸ್ಯೆ ಸಿಕ್ಕಾಪಟ್ಟೆ ಆಗಿದೆ. ಅದರಲ್ಲೂ ಕೂಡ ಈಗ ಬಿವಿಕೆ ಅಯ್ಯಂಗಾರ್ ರೋಡ್ ಅಲ್ಲಿ CM Siddaramaiah, DCM DK Shivakumar ಅವರು, ಸಚಿವ ದಿನೇಶ್ ಗುಂಡೂರಾವ್ ಅವರು ಎಲ್ಲರೂ ಸೇರಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದನ್ನ ಎಷ್ಟು ದಿನಗಳಲ್ಲಿ ಮುಗಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಯಾಕೆ ಅಂತಂದ ಹೇಳಿದ್ರೆ ಸರಿಸುಮಾರು ಈಗಿರುವಂತಹ ಮಾಹಿತಿ ಪ್ರಕಾರ ವೈಟ್ ಟಾಪಿಂಗ್ ಕಾಮಗಾರಿ ಮುಗಿಲಿಕ್ಕೆ 4 ತಿಂಗಳ ಒಂದು ಗಡುವನ್ನ ಸರ್ಕಾರ ಕೊಟ್ಟಿದೆ ಅನ್ನುವಂತಹ ಮಾಹಿತಿಗಳು ಈಗ ಲಭ್ಯ ಆಗಿದೆ. ಆದ್ರೆ ಇಷ್ಟರ ಮಟ್ಟಿಗೆ ದಿನನಿತ್ಯನೂ ಕೂಡ ಸಾವಿರಾರು ಜನ ಇಲ್ಲಿ ವ್ಯಾಪಾರಕ್ಕೆ ವಹಿವಾಟಕ್ಕೆ ಬರ್ತಾರೆ. ಆದ್ರೆ ಅಂತವ್ರಿಗೆ ರಸ್ತೆಯ ಸಮಸ್ಯೆ ಮತ್ತೆ ಯಾವ ರೀತಿ ಇದನ್ನ ರಸ್ತೆಗಳ ಮಾರ್ಗಗಳ ಬದಲಾಯಿಸುವಂತದ್ದಾಗಿರ್ಬೋದು, ಯಾವ ರೀತಿ ಕಾಮಗಾರಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ಯಕ್ಷ ಪ್ರಶ್ನೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ.
ನೋಡಿ, ಬೆಂಗಳೂರಿನ Gandhi Nagar ದ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವೈಟ್ ಟಾಪಿಂಗ್ ಕಾಮಗಾರಿಯ ಗುದ್ದಲಿ ಪೂಜೆ ನಡೆಯಿತು. CM Siddaramaiah ಅವರು ಈ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ದಿನೇಶ್ ಗುಂಡೂರಾವ್ ಜೊತೆಗೆ ಹಲವು ಶಾಸಕರು ಸಿಎಂಗೆ ಸಾಥನ್ನ ಕೊಟ್ಟಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇವತ್ತು CM Siddaramaiah, DCM DK Shivakumar ಹಾಗೂ ಸಚಿವ ದಿನೇಶ್ ಗುಂಡೂರಾವ್ ಅವರು Gandhi Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 58.44 ಕೋಟಿ ರೂಪಾಯಿಗಳಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿಗಳಿಗೆ ಸೇರಿದಂತೆ ವಿವಿಧ ಸಮಗ್ರ ರಸ್ತೆಗಳ ಅಭಿವೃದ್ಧಿಯ ವಿಚಾರಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ನನಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂತದ್ದು ಇದು ಬಿವಿಕೆ ಅಯ್ಯಂಗಾರ್ ರಸ್ತೆ. ಈ ರಸ್ತೆಯಲ್ಲಿ ದಿನನಿತ್ಯ ಅನೇಕ ರೀತಿಯ ಸಾಕಷ್ಟು ವ್ಯಾಪಾರ ವಹಿವಾಟುಗಳು ಸಾಕಷ್ಟು ಆಗುತ್ತೆ. ಇಲ್ಲಿರುವಂತಹ ರಸ್ತೆ ಸಮಸ್ಯೆಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ರಸ್ತೆ ಗುಂಡಿಗಳ ವಿಚಾರ ಆಗಿರ್ಬೋದು, ಇವೆಲ್ಲವಕ್ಕೂ ಕೂಡ ಒಂದು ಮುಕ್ತಿ ಕೊಡಬೇಕು ಅನ್ನೋಂತ ಕಾರಣಕ್ಕಾಗಿ ವೈಟ್ ಟ್ಯಾಪಿಂಗ್ ಒಂದು ರಸ್ತೆಯನ್ನ ಮಾಡಬೇಕು. 2023-24ನೇ ಸಾಲಿನ Karnataka ಸರ್ಕಾರದ ಅನುದಾನದ ಅಡಿಯಲ್ಲಿ Gandhi Nagar ದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದ ವೈಟ್ ಟಾಪಿಂಗ್ ಮತ್ತು ಸಮಗ್ರ ರಸ್ತೆಯ ಅಭಿವೃದ್ಧಿ ಕಾಮಗಾರಿಯನ್ನ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಈ ಕಾಮಗಾರಿಯಲ್ಲಿ ಇಲ್ಲಿ ಒಟ್ಟು 8 ರಸ್ತೆಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಬಿಟಿ ರಸ್ತೆ, ರಂಗಸ್ವಾಮಿ ದೇವಸ್ಥಾನದ ರಸ್ತೆ, ಸುಲ್ತಾನ್ ಪೇಟೆ, ಕಿಲಾರಿ ರಸ್ತೆ, ಆಸ್ಪತ್ರೆ ರಸ್ತೆ ಮತ್ತು ಧನ್ವಂತ್ರಿ ರಸ್ತೆ, ಟ್ಯಾಂಕ್ ಬಂಡಿ ರೋಡ್, ಮೌರ್ಯ ಜಂಕ್ಷನ್, ಈ ರೀತಿ ಅನೇಕ ಕಡೆಗೆ ವೈಟ್ ಟ್ಯಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಚಿಕ್ಕಪೇಟೆ ಆಗಿರ್ಬೋದು, Gandhi Nagar ಆಗಿರ್ಬೋದು, ಅದೇ ರೀತಿಯಾಗಿ ರೇಸ್ ಕೋರ್ಸ್ ರಸ್ತೆ, ಎಲ್ಲ ರೀತಿಗೆ ವೈಟ್ ಟಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಹಾಗಾಗಿನೇ ಇವತ್ತು CM Siddaramaiah ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನಿಮಗೆ ದೃಶ್ಯದಲ್ಲಿ ತೋರಿಸ್ತೀವಿ, ಈ ರೀತಿಯ ಪರಿಸ್ಥಿತಿಗಳು ಇರುವಂತ ಕಾರಣಕ್ಕಾಗಿನೇ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ ಸರ್ಕಾರ ಮುಂದಾಗಿದೆ. ಆದ್ರೆ ವೈಟ್ ಟಾಪಿಂಗ್ ಎಷ್ಟರ ಮಟ್ಟಿಗೆ ಎಷ್ಟು ಬೇಗ ಮುಗಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂತಂದ ಹೇಳಿದ್ರೆ ಈಗಾಗ್ಲೇನೆ ಜೆಸಿ ರಸ್ತೆಯಲ್ಲಿ ವೈಟ್ ಟಾಪಿಂಗ್ ರಸ್ತೆಯನ್ನ ಮಾಡ್ತೀವಿ ಅಂತಂದೇಳಿ ರಸ್ತೆ ಆಗದು ಸರಿಸುಮಾರು 1.5 ತಿಂಗಳ ಮೇಲಾಯ್ತು. ಯಾವುದೇ ರೀತಿಯ ಕೆಲಸದ ವೇಗಗತಿ ಪಡ್ಕೊಂಡಿಲ್ಲ. ವೇಗದ ಗತಿ ಆಗದ ಕಾರಣಕ್ಕಾಗಿ, ವೈಟ್ ಟಾಪಿಂಗ್ ಬೇಗದ ಮುಗಿಯದ ಕಾರಣಕ್ಕಾಗಿ ಟೌನ್ ಹಾಲು, ಕಾರ್ಪೊರೇಷನ್ ಸುತ್ತಮುತ್ತಲೂ ಕೂಡ ಅನೇಕ ರೀತಿಯ ಟ್ರಾಫಿಕ್ ಸಮಸ್ಯೆ ಸಿಕ್ಕಾಪಟ್ಟೆ ಆಗಿದೆ. ಅದರಲ್ಲೂ ಕೂಡ ಈಗ ಬಿವಿಕೆ ಅಯ್ಯಂಗಾರ್ ರೋಡ್ ಅಲ್ಲಿ CM Siddaramaiah, DCM DK Shivakumar ಅವರು, ಸಚಿವ ದಿನೇಶ್ ಗುಂಡೂರಾವ್ ಅವರು ಎಲ್ಲರೂ ಸೇರಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದನ್ನ ಎಷ್ಟು ದಿನಗಳಲ್ಲಿ ಮುಗಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಯಾಕೆ ಅಂತಂದ ಹೇಳಿದ್ರೆ ಸರಿಸುಮಾರು ಈಗಿರುವಂತಹ ಮಾಹಿತಿ ಪ್ರಕಾರ ವೈಟ್ ಟಾಪಿಂಗ್ ಕಾಮಗಾರಿ ಮುಗಿಲಿಕ್ಕೆ 4 ತಿಂಗಳ ಒಂದು ಗಡುವನ್ನ ಸರ್ಕಾರ ಕೊಟ್ಟಿದೆ ಅನ್ನುವಂತಹ ಮಾಹಿತಿಗಳು ಈಗ ಲಭ್ಯ ಆಗಿದೆ. ಆದ್ರೆ ಇಷ್ಟರ ಮಟ್ಟಿಗೆ ದಿನನಿತ್ಯನೂ ಕೂಡ ಸಾವಿರಾರು ಜನ ಇಲ್ಲಿ ವ್ಯಾಪಾರಕ್ಕೆ ವಹಿವಾಟಕ್ಕೆ ಬರ್ತಾರೆ. ಆದ್ರೆ ಅಂತವ್ರಿಗೆ ರಸ್ತೆಯ ಸಮಸ್ಯೆ ಮತ್ತೆ ಯಾವ ರೀತಿ ಇದನ್ನ ರಸ್ತೆಗಳ ಮಾರ್ಗಗಳ ಬದಲಾಯಿಸುವಂತದ್ದಾಗಿರ್ಬೋದು, ಯಾವ ರೀತಿ ಕಾಮಗಾರಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ಯಕ್ಷ ಪ್ರಶ್ನೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ.
ನೋಡಿ, ಬೆಂಗಳೂರಿನ Gandhi Nagar ದ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವೈಟ್ ಟಾಪಿಂಗ್ ಕಾಮಗಾರಿಯ ಗುದ್ದಲಿ ಪೂಜೆ ನಡೆಯಿತು. CM Siddaramaiah ಅವರು ಈ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ದಿನೇಶ್ ಗುಂಡೂರಾವ್ ಜೊತೆಗೆ ಹಲವು ಶಾಸಕರು ಸಿಎಂಗೆ ಸಾಥನ್ನ ಕೊಟ್ಟಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಇವತ್ತು CM Siddaramaiah, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವ ದಿನೇಶ್ ಗುಂಡೂರಾವ್ ಅವರು Gandhi Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 58.44 ಕೋಟಿ ರೂಪಾಯಿಗಳಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿಗಳಿಗೆ ಸೇರಿದಂತೆ ವಿವಿಧ ಸಮಗ್ರ ರಸ್ತೆಗಳ ಅಭಿವೃದ್ಧಿಯ ವಿಚಾರಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ನನಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂತದ್ದು ಇದು ಬಿವಿಕೆ ಅಯ್ಯಂಗಾರ್ ರಸ್ತೆ. ಈ ರಸ್ತೆಯಲ್ಲಿ ದಿನನಿತ್ಯ ಅನೇಕ ರೀತಿಯ ಸಾಕಷ್ಟು ವ್ಯಾಪಾರ ವಹಿವಾಟುಗಳು ಸಾಕಷ್ಟು ಆಗುತ್ತೆ. ಇಲ್ಲಿರುವಂತಹ ರಸ್ತೆ ಸಮಸ್ಯೆಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ರಸ್ತೆ ಗುಂಡಿಗಳ ವಿಚಾರ ಆಗಿರ್ಬೋದು, ಇವೆಲ್ಲವಕ್ಕೂ ಕೂಡ ಒಂದು ಮುಕ್ತಿ ಕೊಡಬೇಕು ಅನ್ನೋಂತ ಕಾರಣಕ್ಕಾಗಿ ವೈಟ್ ಟ್ಯಾಪಿಂಗ್ ಒಂದು ರಸ್ತೆಯನ್ನ ಮಾಡಬೇಕು. 2023-24ನೇ ಸಾಲಿನ Karnataka ಸರ್ಕಾರದ ಅನುದಾನದ ಅಡಿಯಲ್ಲಿ Gandhi Nagar ದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದ ವೈಟ್ ಟಾಪಿಂಗ್ ಮತ್ತು ಸಮಗ್ರ ರಸ್ತೆಯ ಅಭಿವೃದ್ಧಿ ಕಾಮಗಾರಿಯನ್ನ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಈ ಕಾಮಗಾರಿಯಲ್ಲಿ ಇಲ್ಲಿ ಒಟ್ಟು 8 ರಸ್ತೆಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಬಿಟಿ ರಸ್ತೆ, ರಂಗಸ್ವಾಮಿ ದೇವಸ್ಥಾನದ ರಸ್ತೆ, ಸುಲ್ತಾನ್ ಪೇಟೆ, ಕಿಲಾರಿ ರಸ್ತೆ, ಆಸ್ಪತ್ರೆ ರಸ್ತೆ ಮತ್ತು ಧನ್ವಂತರಿ ರಸ್ತೆ, ಟ್ಯಾಂಕ್ ಬಂಡಿ ರೋಡ್, ಮೌರ್ಯ ಜಂಕ್ಷನ್, ಈ ರೀತಿ ಅನೇಕ ಕಡೆಗೆ ವೈಟ್ ಟ್ಯಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಚಿಕ್ಕಪೇಟೆ ಆಗಿರ್ಬೋದು, Gandhi Nagar ಆಗಿರ್ಬೋದು, ಅದೇ ರೀತಿಯಾಗಿ ರೇಸ್ ಕೋರ್ಸ್ ರಸ್ತೆ, ಎಲ್ಲ ರೀತಿಗೆ ವೈಟ್ ಟಾಪಿಂಗ್ ಇಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ವಾದ. ಹಾಗಾಗಿನೇ ಇವತ್ತು CM Siddaramaiah ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನಿಮಗೆ ದೃಶ್ಯದಲ್ಲಿ ತೋರಿಸ್ತೀನಿ, ಈ ರೀತಿಯ ಪರಿಸ್ಥಿತಿಗಳು ಇರುವಂತ ಕಾರಣಕ್ಕಾಗಿನೇ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ ಸರ್ಕಾರ ಮುಂದಾಗಿದೆ. ಆದ್ರೆ ವೈಟ್ ಟಾಪಿಂಗ್ ಎಷ್ಟರ ಮಟ್ಟಿಗೆ ಎಷ್ಟು ಬೇಗ ಮುಗಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂತಂದ ಹೇಳಿದ್ರೆ ಈಗಾಗಲೇ